2026 ಸಿಂಹ ರಾಶಿಯವರಿಗೆ ಪ್ರಗತಿ, ಅಧಿಕಾರ, ಮಾನ, ಪ್ರತಿಷ್ಠೆ ಹಾಗೂ ಹೊಸ ಸಾಧನೆಗಳ ವರ್ಷ. ನೀವು ಮಾಡಿದ ಶ್ರಮಕ್ಕೆ ಈ ವರ್ಷ ದೊಡ್ಡ ಫಲ ದೊರೆಯುತ್ತದೆ. ನೇತೃತ್ವ ಗುಣ ಹೆಚ್ಚಾಗುತ್ತದೆ ಮತ್ತು ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಯಶಸ್ಸನ್ನು ತರುತ್ತವೆ. ಉದ್ಯೋಗ, ವೃತ್ತಿ. ವರ್ಷದ ಆರಂಭದಿಂದಲೇ ಬಡ್ತಿ, ವೇತನ ಹೆಚ್ಚಳ ಅಥವಾ ನಾಯಕತ್ವ ಸ್ಥಾನದ ಅವಕಾಶ. ಹೊಸ ಪ್ರಾಜೆಕ್ಟ್ಗಳು, ತಂಡ ನಿರ್ವಹಣೆ ಹಾಗೂ ಪ್ರಮುಖ ಜವಾಬ್ದಾರಿಗಳು ಬರಲಿವೆ. ಜೂನ್, ಸೆಪ್ಟೆಂಬರ್ ನಡುವೆ ನಿಮ್ಮ ಸಾಮರ್ಥ್ಯ ಹೈಲೈಟ್ ಆಗಿ ಮೆಚ್ಚುಗೆ ಹೆಚ್ಚಾಗುತ್ತದೆ. ಉದ್ಯೋಗ ಬದಲಾವಣೆ ಯೋಚಿಸುವವರಿಗೆ ಮಾರ್ಚ್, ಜುಲೈ ಅತ್ಯುತ್ತಮ. ಬಿಸಿನೆಸ್ ಮಾಡುವವರಿಗೆ 2026 ಒಂದು ವಿಸ್ತರಣೆ ಮತ್ತು ಲಾಭದ ವರ್ಷ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ವರ್ಷ ಸಾಮಾನ್ಯಕ್ಕಿಂತ ಹೆಚ್ಚು ಶುಭಕರ. ಆಸ್ತಿ, ವಾಹನ ಖರೀದಿ, ಹೂಡಿಕೆಗಳಿಗೆ ವರ್ಷಾಂತ್ಯ ವಿಶೇಷವಾಗಿ ಶುಭ. ಫ್ಯಾಮಿಲಿ ಖರ್ಚುಗಳು ಹಾಗೂ ಪ್ರಯಾಣ ವೆಚ್ಚಗಳು ಮಧ್ಯ ವರ್ಷದಲ್ಲಿ ಹೆಚ್ಚಾಗಬಹುದು. ಬೋನಸ್, ಇನ್ಸೆಂಟಿವ್ ಅಥವಾ ಸೈಡ್ ಇನ್ಕಮ್ ಕಾಣುವ ಸಾಧ್ಯತೆ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ ಹೊಸ ಪ್ರೇಮ ಸಂಬಂಧ ಶುರುವಾಗಬಹುದು, ವಿಶೇಷವಾಗಿ ಮೇ, ಸೆಪ್ಟೆಂಬರ್. ವಿವಾಹಿತರಿಗೆ ಸಂಬಂಧದಲ್ಲಿ ಸಮಾಧಾನ, ಕುಟುಂಬದಲ್ಲಿ ಹೊಸದೊಂದು ಶುಭ ಸುದ್ದಿ ಸಾಧ್ಯ. ಮಧ್ಯ ವರ್ಷದಲ್ಲಿ ಸ್ವಲ್ಪ ಅಹಂಕಾರ, ಈಗೋ ಸಮಸ್ಯೆ ಬರಬಹುದು, ಕಮ್ಯುನಿಕೇಷನ್ ಮುಖ್ಯ. ಮದುವೆ ಯೋಚಿಸುವವರಿಗೆ ವರ್ಷದ ಎರಡನೇ ಭಾಗ ಅತ್ಯುತ್ತಮ. ಆರೋಗ್ಯ ಉತ್ತಮ, ಆದರೆ ಮಧ್ಯ ವರ್ಷದಲ್ಲಿ ಒತ್ತಡ, ಆಲಸ್ಯ ಹೆಚ್ಚಾಗಬಹುದು. ಹೊಟ್ಟೆ, ಹೃದಯ, ರಕ್ತದೊತ್ತಡ, ತೂಕ ಇವುಗಳಿಗೆ ಜಾಗರೂಕತೆ. ಯೋಗ, ಜಿಮ್ ಮತ್ತು ದಿನನಿತ್ಯ ವ್ಯಾಯಾಮ ಆರೋಗ್ಯ ಹೆಚ್ಚಿಸುತ್ತದೆ. ವರ್ಷಾಂತ್ಯದಲ್ಲಿ ಆರೋಗ್ಯ ಸಾಕಷ್ಟು ಬಲವಾಗಿರುತ್ತದೆ. ವರ್ಷಪೂರ್ತಿ ಸಲಹೆ: ಆತುರದಲ್ಲಿ ನಿರ್ಧಾರ ಮಾಡಬೇಡಿ. ಸಂಬಂಧಗಳಲ್ಲಿ ಸಂಯಮ ಮತ್ತು ಕಮ್ಯುನಿಕೇಷನ್ ಮುಖ್ಯ. ಹಣಕಾಸಿನಲ್ಲಿ ಲಾಂಗ್ ಟರ್ಮ್ ಪ್ಲಾನಿಂಗ್ ಮಾಡಿ. ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ.